ಯೂಟ್ಯೂಬರ್ ಹಾಗೇನೆ ಅವರ ನಾದಿ. ರಾತ್ರಿ ಇವತ್ತು ರಶ್ ಇರ್ತದೇನ, ಲಾಸ್ಟ್ ಡೇ ಅಲ್ಲ. ಒಂದು ಸುತ್ತು ಬಂದ್ವಿ, ಇಲ್ಲ ಅಂದ್ರು. ಹೂವ ಬಂದಿದೀವಲ್ಲ. ಒಂದು ಕಡೆಗೂ ಊಟಕ್ಕೆ ಬಂದ್ವಿ ನಾವು.
Hello, welcome back to the channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊಂತ ಈ ಕಡೆ ನಾನು ಆರಾಮದೀನಿ. ಇವತ್ತು ರೆಡಿಯಾಗಿ ಎಲ್ಲಿ ಹೊಂಟೀನಿ ಅಂತಂದ್ರ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೊಂಟೀನಿ. ಅಲ್ಲಿಗೆ ಹೊಂಟಿವಿ, ಫ್ರೆಂಡ್ಸ್ ಎಲ್ಲ ಹೊಂಟಿವಿ. ಆ, ಸುರಕ್ಷ ಬರಲ್ಲ, ಬೇರೆ ಫ್ರೆಂಡ್ಸ್ ಅವ್ರ ಜೊತೆ ಹೊಂಟೀನಿ ನಾನು ಇವಾಗ. ಬರ್ರಿ, ನಿಮಗೂ ತೋರಿಸ್ತೀನಿ ನಮ್ಮ ಉಡುಪಿ ಕಾಪುನಾಗಿರುವಂತಹ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನ ಹೆಂಗೈತೆ ಅಂತಂದು ನೀವು ನೋಡ್ಕೊಂಬರ್ರಿ. ನೀವೇನಾರ ಈ ಕಡೆ ಉಡುಪಿ ಸೈಡ್ ಅಲ್ಲೆಲ್ಲ ಬಂದ್ರ ಆ ದೇವಸ್ಥಾನ ಮಿಸ್ ಮಾಡದೆ ಹೋಗ್ರಿ, ಯಾಕಂದ್ರೆ ಚಂದ ಐತದ ದೇವಸ್ಥಾನ. ನೀವ ನೋಡ್ತಿರಲ್ಲ, ನಿಮ್ಗೂ ಗೊತ್ತಾಗತ್ತ. ಯಾರ್ಯಾರ ಹೊಸಬ್ರ ಏನಾರ ನೋಡ್ತಿದ್ರ ತಪ್ಪದ SUBSCRIBE ಮಾಡ್ರಿ. ಹಂಗೆ ಎಲ್ಲರೂ LIKE ಮಾಡ್ರಿ, SHARE ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ದ ನೋಡ್ರಿ.
ನಾನು ಮನೆಯಿಂದ ಬಸ್ ಸ್ಟ್ಯಾಂಡ್ಗೆ ಹೋಗಿ ನಿಂತಾಗ ಮಳೆ ಬಂತು ಅಷ್ಟು ಜೋರು. ಮತ್ತು ನೆಕ್ಸ್ಟ್ ನಾವು ಗೌರ್ಮೆಂಟ್ ಬಸ್ಸಲ್ಲಿ ಉಡುಪಿಗೆ ಹೋಗಿ ಇಳಿದು ನೆಕ್ಸ್ಟ್ ಪ್ರೈವೇಟ್ ಬಸ್ಸಲ್ಲಿ ಕಾಪುಗೆ ಹೋದ್ವಿ. ಇದೇ ನೋಡಿ ಆ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚಂದ ಇತ್ತು ದೇವಸ್ಥಾನ. ನನ್ನ ಆಸೆ ಇತ್ತು ಹೋಗ್ಬೇಕಂತೇಳಿ, ಫೈನಲಿ ಆ ಆಸೆ ಈಡೇರಿತು.
ನಮ್ಮ ಜೊತೆ ಇದ್ದಾರೆ ಯೂಟ್ಯೂಬರ್, ಹಾಗೇನೆ ಅವರ ನಾದಿನಿ.
ರಾತ್ರಿ ಇವತ್ತು ರಶ್ ಇರ್ತದೇನ, ಲಾಸ್ಟ್ ಡೇ ಅಲ್ಲ.
ಒಳಗೆ ಹೋಗ್ಬೇಕಾದ ಟೈಮ್ನಾಗ ಇದು ಊಟಕ್ಕಿದ್ದಂತಹ ಲೈನ್ ಅಷ್ಟು ರಶ್ ಇತ್ತದ. ನಾವು ಆಕ್ಚುಲಿ ಹೋಗ್ಬೇಕಾದ ಇನ್ನೊಂದು ದಾರಿಗೆ ಹೋಗ್ಬೇಕಿತ್ತು, ಸುತ್ತಾಗಿ ಹೋದ್ವಿ ನಾವು. ಅಂಡ್ ಅಲ್ಲಿ ವಿಡಿಯೋ ಅಲೌಡ್ ಇರ್ಲಿಲ್ಲ, ಅದು ಸ್ವಲ್ಪ ಕ್ಲಿಪ್ ತಗೊಂಡೆ. ಆಕ್ಚುಲಿ ಇದು ಗಣಪತಿ ದೇವರು, ಮೇನ್ ದೇವರು ವಿಡಿಯೋ ತೆಗಿಯಕ್ ಆಗ್ಲಿಲ್ಲ. ನೆಕ್ಸ್ಟ್ ಹಂಗೆ ವಸ್ತು ಪ್ರದರ್ಶನ ಇತ್ತಲ್ಲಿ, ತುಂಬಾ ಚಂದ ಇತ್ತು. ಹೂವಿಂದ ಎಲ್ಲ ಪ್ರಾಣಿಗಳು ಅದನ್ನೆಲ್ಲ ಮಾಡಿಟ್ಟಿ ಹೂವುಗಳಲ್ಲಿ ಹಾಗೇನೆ ತರಕಾರಿಗಳಲ್ಲೆಲ್ಲ ಕಲಾಕೃತಿಗಳು ಜೀವ ಪಡ್ಕೊಂಡಿತ್ತು. ಇದು ಹಾಗಲಕಾಯಲ್ಲಿ ಮಾಡಿದ್ದು, ಬಟ್ ಅದು ಫಂಗಸ್ ಹಿಡ್ದೋಗಿತ್ತು. ಬಟ್ ಅದು ತುಂಬಾ ಚೆನ್ನಾಗಾಗಿತ್ತು. ಅದು ಫಂಗಸ್ ಹಿಡಿದ್ರು ಕೂಡ ಚೆನ್ನಾಗ್ ಕಾಣ್ತಿತ್ತು. ಮತ್ತ್ ಹಂಗೆ ಕುಂಬಳಕಾಯಿ ಅದ್ರಲ್ಲೆಲ್ಲ ಬೇರೆ ಬೇರೆ ಪ್ರಾಣಿಗಳನ್ನೆಲ್ಲ ಕೆತ್ತನೆ ಮಾಡಿ ಇಟ್ಟಿದ್ರು. ಎಷ್ಟು ಕ್ರಿಯೇಟಿವಿಟಿ ಅಲ್ವಾ. ಹಾಗೇನೆ ಇದು ಆ ಏನು ಹೇಳ್ತಾರೆ ಆ ಗೊಂಬೆಗಳಲ್ಲಿ. ನೆಕ್ಸ್ಟ್ ಹಾಗೇನೆ ಸಮಾಜಕ್ಕೆ ಒಂದು ಸಂದೇಶ ಅಂದ್ರೆ ಮಕ್ಕಳೆಲ್ಲ ನೋಡೋಕ್ ಬರುತ್ತಲ್ಲ ಬರ್ತಾರಲ್ವಾ, ಸೊ ಅವರಿಗೂ ಒಂದು ಒಳ್ಳೆ ವಿಚಾರಗಳನ್ನ ಹೇಳುವಂತಹದ್ದು ಇದು. ಅಂದ್ರೆ ಬೀಚಿಗೆ ಅಲ್ಲೆಲ್ಲ ಹೋದಾಗ ಹಂಗೇನೆ ಬೀಚ್ ಆಗ್ಲಿ ನದಿ ಆಗ್ಲಿ ನಾವು ಹಂಗೆ ಒಟ್ರಾಸಿ ಬಿಸಾಕ್ ಬಿಡ್ತೀವಿ, ಅಲ್ಲಿದ್ದಂತ ಜಲಚರ ಜೀವಿಗಳಿಗೆ ತೊಂದ್ರೆ ಆಗುತ್ತೆ. ಹಾಗೇನೆ ಹೆಲ್ತ್ ರಿಲೇಟೆಡ್ ಅದನ್ನು ಹಾಕಿದ್ದವರು. ಅದಾದ್ಮೇಲೆ ಇಲ್ಲಿ ಏನಂದ್ರೆ ತುಳುನಾಡಿದು ದೈವ ದೇವರು ಆ ಅದ್ರಲ್ಲೆಲ್ಲ ಯೂಸ್ ಮಾಡೋದು, ದೇವ್ರಿಗೆ ಯೂಸ್ ಮಾಡೋದು, ದೈವಗಳಿಗೆ ಯೂಸ್ ಮಾಡೋದು ಅದೆಲ್ಲ ಇದೆಲ್ಲ ಇಟ್ಟಿದ್ರು ಅಲ್ಲಿ. ಇದೆಲ್ಲ ನೋಡುವಂತದ್ದು ತುಳುನಾಡಲ್ಲಿ ದೇವರು ಹಾಗೆ ದೈವಗಳಿಗೆ ಯೂಸ್ ಮಾಡುವಂತಹದ್ದು. ಹಾಗೆ ದೈವಗಳ ಮುಖ ಅದೆಲ್ಲ ಇತ್ತಲ್ಲಿ. ಹಾಗೆ ದೇವರನ್ನ ಕಲಾಕೃತಿಗಳು ಕೂಡ ಇತ್ತು. ನೆಕ್ಸ್ಟ್ ಇದು ಆ ವೆಹಿಕಲ್ ಮಾಡಿದ್ರು ಹೂವಲ್ಲಿ, ತುಂಬಾ ಚಂದ ಇತ್ತು ಅದನ್ನು. ಅಲ್ಲಿದ್ದಂತ ಎಲ್ಲದನ್ನು ಕಣ್ಣಿಗೆ ಸುಂದರವಾಗಿ ಕಾಣುವಂತದ್ದೇ ಆಗಿತ್ತು. ಉಚ್ಚಿಲ ದಸರಾ ಟೈಮಲ್ಲಿ ಇವರಿಬ್ರು ಒಂಥರ ಟ್ರೆಂಡಿಂಗ್ ಅಲ್ಲೇ ಇದ್ರು ಇನ್ಸ್ಟಾಗ್ರಾಮ್ ಅಲ್ಲಿ. ಇವರಿಬ್ರು ಅಣ್ಣ ತಂಗಿ, ಅಂಗವೈಕಲ್ಯ ಇದ್ರೂ ಕೂಡ ಅವರ ಕಲೆಗೆ ಯಾವುದೇ ಅಡ್ಡಿ ಆಗ್ಲಿಲ್ಲ. ಅದು ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಿಡಿಸಿದ್ರು ಚಿತ್ರನೆಲ್ಲ. ಅವರೆಲ್ಲ ಮಾಡಿದ ಚಿತ್ರಗಳನ್ನ ಅಲ್ಲಿ ಅವರು ಸೇಲಿಗೆ ಇಟ್ಟಿದ್ರು. ಹಾಗೇನೆ ಕೆಲವು ಕೀ ಬಂಚ್ ಅದೆಲ್ಲ ಮಾಡಿದ್ರು, ಅದನ್ನು ಸೇಲಿಗೆ ಇಟ್ಟಿದ್ರು ಅವರು. ಬೇಕಾದ್ರೆ ಆರ್ಡರ್ ಮಾಡಿ ಕೂಡ ನಾವು ಹೇಳ್ಬೋದಂತೆ ಅವರಿಗೆ. ನಾವು ಎಲ್ಲ ಕರೆಕ್ಟ್ ಇದ್ದು ನಮ್ಗೆ ಮಾಡ್ಲಿಕ್ಕೆ ಇದು, ಬಟ್ ಅಂತವ್ರು ಎಷ್ಟು ಟ್ಯಾಲೆಂಟ್ ಇರ್ತಾರೆ ನೋಡಿ. ನನ್ಗೆ ಅಲ್ಲಿ ನೋಡಿ ಅವ್ರಿಗೆ ಒಮ್ಮೆ ಖುಷಿನೂ ಆಯ್ತು, ಒಮ್ಮೆ ಶಾಕುನು ಆಯ್ತು, ಇವ್ರು ಇಲ್ಲಿದ್ದಾರೆ ಅಂತೇಳಿ.
ಇದೆಲ್ಲ ನೋಡ್ತಿದ್ದೀರಲ್ಲ ನೀವು, ಇದೆಲ್ಲ ಕಲ್ಲಿಗೆ ಪೇಂಟ್ ಕೊಟ್ಟು ಆ ತರ ಅದಕ್ಕೆ ಜೀವ ತಂದಿರುವಂತಹದ್ದು. ಆ ಕಲ್ಲುಗಳಿಗೆಲ್ಲ ಪೇಂಟ್ ಕೊಟ್ಟು ಅಷ್ಟು ಚೆನ್ನಾಗಿ ಮಾಡಿದ್ರು. ಅಂಡ್ ನೆಕ್ಸ್ಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಇವರು ಕೂಡ ಟ್ರೆಂಡಿಂಗ್ ಅಲ್ಲಿದ್ರು. ಫ್ಲವರ್ಸ್ ಅನ್ನ, ನ್ಯಾಚುರಲ್ ಫ್ಲವರ್ಸ್ ಅನ್ನ ಅವರು ಎಲ್ಲ ಜ್ಯುವೆಲರಿ ಮಾಡಿ ಸೇಲ್ ಮಾಡ್ತಾರೆ. ಇವರು ನಾನು ನೋಡಿದ್ದು ಇನ್ಸ್ಟಾಗ್ರಾಮ್ ಅಲ್ಲಿ. ಹಾಗೆ ಇದೆಲ್ಲ ಏನಿದೆ ಅದು ನಿಜವಾದ ಹೂವಿನ ಇದ್ರಲ್ಲಿ ಮಾಡಿರುವಂತದ್ದು. ಅದಾದ್ಮೇಲೆ ನೆಕ್ಸ್ಟ್ ಇವರೆಲ್ಲ ಹೇಳ್ಕೊಡ್ತಾ ಇದ್ರು ಮಕ್ಕಳಿಗೆ ಏನು ಮಳೆ ನೀರು ಹೇಗೆ ಸಂರಕ್ಷಣೆ ಮಾಡ್ಬೇಕು ಅದು. ಹಾಗೇನೆ ಪಕ್ಷಿ ಪ್ರದರ್ಶನ ಕೂಡ ಇತ್ತು. ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗೆ ಆಗಿರ್ಬೋದು, ಪಕ್ಷಿನ ನೋಡ್ಲಿಕ್ಕೆ ಒಂದು ಖುಷಿನೇ ಬೇರೆ. ಅಂಥದ್ರಲ್ಲಿ ಗಿಳಿ ಅಂತಂದ್ರೆ ಎಲ್ಲರೂ ಓ ಗಿಳಿ ಅಂತ ಹೇಳ್ಬಿಡ್ತಾರೆ. ಸೊ ತುಂಬಾ ನಮೂನೆದು ಗಿಳಿಗಳೆಲ್ಲ ಇತ್ತು. ಮತ್ತೆ ಬೇರೆ ಬೇರೆ ನಾವು ನೋಡದೇ ಇರುವಂತಹ ಹಕ್ಕಿಗಳೆಲ್ಲ ಅಲ್ಲಿತ್ತು.
ಇದು ನೋಡು ಮೇಡಮ್, ನಿದ್ದೆಯಲ್ಲಿ ಜಾರಿದೆ. ಹಾಯ್ ಹಾಯ್.
ನೋಡಿದ್ರಲ್ವಾ ಆ ಗಿಳಿ ಹೇಗೆ ನಾವು ಮಾತಾಡಿದಕ್ಕೆ ಪ್ರತ್ಯುತ್ತರ ಕೊಡ್ತಾ ಇತ್ತು. ಹೌದು, ಆ ಗಿಳಿ ಮತ್ತೆ ಮೊದ್ಲೇ ಒಂದು ಗಿಳಿ ನೋಡಿದ್ರಲ್ಲ ದೊಡ್ಡದು, ಅದನ್ನು ಮಾತಾಡತ್ತೆ. ಅದು ಮತ್ತೆ ಮಾತಾಡ್ತು, ಬಟ್ ನಾನು ಅದನ್ನ ರೆಕಾರ್ಡ್ ಮಾಡ್ಲಿಲ್ಲ. ಇದನ್ನು ಮಾತಾಡ್ತು, ಅವರು ಮಗಳ ಹೆಸರು ಹೇಳ್ತಾ ಇದ್ರು. ಸೊ ಅದನ್ನು ಹೇಳ್ತಾ ಇತ್ತು. ನಮ್ಗೆ ಶಾಕ್ ಆಯ್ತು, ಜೀವನದಲ್ಲಿ ಫಸ್ಟ್ ಟೈಮ್ ಮಾತಾಡೋ ಗಿಳಿನ ಲೈವ್ ಅಲ್ಲಿ ನೋಡಿದ್ದು.
ಓ, ಇದೆಲ್ಲ ಪಾರಿವಾಳಗಳು. ಹಾಯ್. ಆಗ ಮಾತ್ರ ದೊಂಡೆ ಬಿಚ್ತಿತ್ತು, ಈಗ ದೊಂಡೆ ಬಿಚ್ತಿತ್ತು. ಹಾ, ನಿದ್ದೆ. ಬಾತ್ಕೋಳಿ.
ಇನ್ನೊಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಇದು ಮೀನುಗಾರಿಕೆ ಇಲಾಖೆ ವತಿಯಿಂದ ಮಾಡಿರುವಂತಹದ್ದು. ತುಂಬಾ ತರತರಹದ ಮೀನುಗಳು, ಹಾಗೇನೆ ಯಾವ್ದೆಲ್ಲ ಜಲಚರ ಜೀವಿಗಳಿದೆ ಅದನ್ನೆಲ್ಲ ಅಕ್ವೇರಿಯಂ ಅಲ್ಲಿ ಹಾಕಿ ಇಟ್ಟಿದ್ರು. ಹಾವು ಮೀನು ಲೈಫಲ್ಲಿ ನಾನು ಫಸ್ಟ್ ಟೈಮ್ ನೋಡಿದ್ದು. ಅದನ್ನ ನೋಡಿ ಸೇಮ್ ಹಾವು ತರನೇ ಇತ್ತು ಅದು. ಬೇರೆ ಬೇರೆ ಟೈಪ್ಸ್ ಇದು ಮೀನು ಅದೆಲ್ಲ ಇತ್ತು.
ಇದ್ರಲ್ಲಿ ಆ ಕೋಣಗಳಿಂದ ಗಾಣ ತೆಗಿಸ್ತಾ ಇದ್ದಾರೆ. ಅಂದ್ರೆ ಕಬ್ಬಿನ ಹಾಲು, ಅಂದ್ರೆ ಕಬ್ಬಿನ ಜ್ಯೂಸನ್ನ ಮೊದ್ಲಿನ ಕಾಲದಲ್ಲಿ ಹೇಗೆ ಇದ್ ಮಾಡ್ತಿದ್ರು ಅದನ್ನ ಒಂದು ತೋರ್ಸ್ಲಿಕ್ಕೋಸ್ಕರ ಇದನ್ನ ಇಟ್ಟಿದ್ರಲ್ಲಿ. ಅದಾದ್ಮೇಲೆ ನೆಕ್ಸ್ಟ್ ನಾವು ಊಟಕ್ಕೆ ಹೋದ್ವಿ. ಊಟಕ್ಕಂತ ಹೋಗ್ಲಿಲ್ಲ, ದೇವರನ್ನ ನೋಡ್ಲಿಕ್ಕೆ ಹೋಗಿದ್ವಿ. ಬಟ್ ಅದು ಲೈನ್ ರಾಂಗ್ ಆಗಿತ್ತು, ಸೊ ಅದು ಊಟಕ್ಕಾಯ್ತು. ಮತ್ತೆ ನಾವು ಅಲ್ಲಿ ಒಬ್ರು ಹೇಳಿ ಇಲ್ಲಿ ರಶ್ ಆಗುತ್ತೆ ಬೇರೆ ಕಡೆ ಹೋಗಿ ಅಂತ, ಸೊ ಅಲ್ಲಿ ಹೋದ್ವಿ. ಊಟ ಬೇಡ ಅಂತಿದ್ವಿ, ಬಟ್ ದೇವರಿಗೂ ಇಷ್ಟ ಇರ್ಲಿಲ್ಲ ನಾವು ಊಟ ಮಾಡದೆ ಹೋಗೋದು, ಹಾಗಾಗಿ ಊಟ ಮಾಡ್ಕೊಂಡೇ ಬಂದ್ವಿ.
ಬೇಡ ಬೇಡ ಅಂತ ಹೇಳಿ ಕಡೆಗೂ ಊಟ ಮಾಡಿ ಈಗ ನಾವು ಶಾರದೆನ ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ಫಸ್ಟ್ ದೇವರನ್ನ ನೋಡಿದ್ವಿ, ಮಹಾಲಕ್ಷ್ಮಿ ದೇವಿನ ನೋಡಿದ್ವಿ, ಇವಾಗ ಶಾರದೆನ ನೋಡಿ.
ಜನ ನೋಡ್ಬೋದು ನೀವು, ಲಾಸ್ಟ್ ದಿನ ಅಂತೇಳಿ ತುಂಬಾ ಸಿಕ್ಕಾಪಟ್ಟೆ ಜನ ಇತ್ತು. ಶಾರದೆನ ನೋಡ್ಲಿಕ್ಕಂತೂ ಫುಲ್ ಲೈನ್, ಅಷ್ಟುದ್ದ ಲೈನ್ ಇತ್ತಲ್ಲಿ. ಹಾಗೇನೆ ಲೈವ್ ಶೋ ಆಗ್ತಾ ಇತ್ತು ಸಾಂಗ್, ಇದು ಸಾಂಗ್ ಹಾಡ್ಲಿಕ್ಕೆಲ್ಲ ಬಂದಿದ್ರು, ತುಂಬಾ ಚೆನ್ನಾಗಾಗಿತ್ತು ಅದನ್ನು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಆ ದೇವಿಯ ಒಂಬತ್ತು ಅವತಾರ ಏನಿದೆ ಫಸ್ಟ್ ಇಂದ ಶೈಲಪುತ್ರಿಯಿಂದ ಹಿಡಿದು ಲಾಸ್ಟ್ ತನಕ ಸಿದ್ಧಿದಾತ್ರಿ ತನಕ ಕೂಡ ಆ, ಎಲ್ಲ ಅಲ್ಲಿ ಸ್ಟ್ಯಾಚು ಮಾಡಿದ್ರು. ಎಷ್ಟು ಚಂದಾಗಿತ್ತು ಅದು ಸ್ಟ್ಯಾಚುಗಳೆಲ್ಲ, ನೀವು ನೋಡ್ಬೋದು. ಇಲ್ಲಿ ನಾನು ಶಾರದೆನ ತೋರಿಸ್ಲಿಕ್ಕೆ ಆಗ್ಲಿಲ್ಲ, ಯಾಕಂತ ಹೇಳಿದ್ರೆ ಶೋಭಾಯಾತ್ರೆ ನಾಲ್ಕು ಗಂಟೆಗೆ, ಹಾಗಾಗಿ ಶಾರದಾ ದೇವಿನ ರೆಡಿ ಮಾಡ್ತಾ ಇದ್ರು. ಹಾಗಾಗಿ ಅಡ್ಡ ಬಟ್ಟೆ ಕಟ್ಟಿರೋ ಕಾರಣ ನಾವು ವೇಟ್ ಮಾಡಿದ್ವಿ ಅರ್ಧ ಗಂಟೆ, ಆದ್ರೂ ಸಹ ಅದು ಲೇಟ್ ಅಂತ ಹೇಳಿದ್ರು. ಹಾಗಾಗಿ ನಮ್ಗೆ ಮನೆಗೆ ಬರೋಕೆ ಲೇಟ್ ಆಗುತ್ತೆ ಅಂತೇಳಿ ನಾವು ಸೀದಾ ಬಂದ್ವಿ. ಇಷ್ಟಿತ್ತು ನನ್ನ ವ್ಲಾಗ್, ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊಳ್ತೀನಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching, bye.